ನಳಂದ ಬುದ್ಧ ವಿಹಾರದ ವಾರ್ಷಿಕೋತ್ಸವ ಮತ್ತು ನಳಂದ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಆಲೂರು ತಾಲೂಕಿನ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬೆಡಚವಳ್ಳಿ ವಾರ್ಡ್ನಲ್ಲಿರುವ ನಳಂದ ಬುದ್ಧ ವಿಹಾರದ ವಾರ್ಷಿಕೋತ್ಸವ ಮತ್ತು ನಳಂದ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನಾ ಸಮಾರಂಭ ನಳಂದ ಬುದ್ಧ ವಿಹಾರದ ಆವರಣದಲ್ಲಿ ಅದ್ದೂರಿಯಾಗಿ ಜರುಗಿತು.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗುವ ಮೂಲಕ ಮೈಸೂರಿನ ಜಿಲ್ಲಾ ಪಂಚಾಯತ್ ನಿವೃತ್ತ ಉಪ ಕಾರ್ಯದರ್ಶಿಗಳಾದ ಪ್ರೇಮ್ ಕುಮಾರ್ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಪ್ರಪಂಚದಲ್ಲಿಯೇ ವೈಚಾರಿಕ ಮತ್ತು ವೈಜ್ಞಾನಿಕ ಹಿನ್ನೆಲೆಯಿಂದ ಕೂಡಿರುವ ಯಾವುದಾದರೂ ಧರ್ಮ ಇದೆ ಎಂದರೆ ಅದು ಬೌದ್ಧ ಧರ್ಮ ಎಂದು ಪ್ರಖ್ಯಾತ ವಿಜ್ಞಾನಿ ಐನ್ಸ್ಟೀನ್ ರವರು ಹೇಳಿದ್ದಾರೆ. ಬೌದ್ಧ ಧರ್ಮ ಅಂಗ ಇದ್ದಂತೆ, ಯಾಕಂದ್ರೆ ವೈಜ್ಞಾನಿಕ ವಿಚಾರಗಳಿಗೆ ಬೌದ್ಧ ಧರ್ಮ ಪೂರಕವಾಗಿದೆ. ಬೌದ್ಧ ಧರ್ಮವನ್ನ ಅಧ್ಯಯನ ಮಾಡಿ, ಸಾಧ್ಯತೆ ಇದ್ದರೆ ಧರ್ಮವನ್ನ ಒಪ್ಪಿಕೊಳ್ಳಿ ಅಂತ ಗೌತಮ ಬುದ್ಧರು ಹೇಳಿದ್ದಾರೆ ಎಂದು. ಬೌದ್ಧ ಧರ್ಮದಿಂದ ಒಳ್ಳೆಯದಾದರೆ ಬೇರೆಯವರಿಗೂ ಧರ್ಮವನ್ನ ಹೇಳಿ, ಪಂಚಶೀಲ, ಅಷ್ಟಾಂಗ ಮಾರ್ಗಗಳು, ತ್ರಿಶರಣಗಳನ್ನ ರೂಢಿಸಿಕೊಳ್ಳಿ ಎಂದರು. ಚಾಮರಾಜನಗರದ ನಳಂದ ವಿಶ್ವವಿದ್ಯಾನಿಲಯದ ಪೂಜ್ಯ ಯಾಸ ಬಾಂತೇಜಿಯವರು ಗೌತಮ ಬುದ್ಧರ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಉಪಾಸಕ ಉಪಾಸಕಿಯರಿಗೆ ಪಂಚಶೀಲ, ಅಷ್ಟಾಂಗ ಮಾರ್ಗ, ತ್ರಿಶರಣಗಳನ್ನ ಬೋಧಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರು ಬುದ್ಧರನ್ನ ತಿಳಿದುಕೊಳ್ಳುವುದರ ಜೊತೆಗೆ ಗೌತಮ ಬುದ್ಧರನ್ನ ಅಧ್ಯಯನ ಮಾಡಬೇಕು. ಅವಾಗ ಮಾತ್ರ ಸತ್ಯ ಏನೆಂಬುದು ಅರ್ಥವಾಗುತ್ತದೆ. ಪ್ರತಿಯೊಬ್ಬರು ತ್ರಿಪಿಟಕಗಳನ್ನ ಅಧ್ಯಯನ ಮಾಡಬೇಕು, ಅವಾಗ ಜ್ಞಾನ ಮಾರ್ಗ ಸಿಗುತ್ತದೆ ಎಂದರು. ನಳಂದ ಬುದ್ಧ ವಿಹಾರದ ಅಧ್ಯಕ್ಷ ಕೆಬಿ ಗುರುಮೂರ್ತಿ ಮಾತನಾಡಿ, ಬೌದ್ಧ ಧರ್ಮಕ್ಕೆ 2500 ವರ್ಷಗಳ ಇತಿಹಾಸವಿದ್ದು, ವೈಜ್ಞಾನಿಕವಾಗಿ ಸಮಾನತೆ ಸಾರುವ ಧರ್ಮ ಬೌದ್ಧ ಧರ್ಮ. ಈ ಸಮಾಜದಲ್ಲಿ ಗುಲಾಮಗಿರಿ ಹೆಚ್ಚಾಗಿದ್ದು, ಎಲ್ಲರನ್ನ ಗುಲಾಮಗಿರಿಯಿಂದ ಹೊರತರುವುದು ನಮ್ಮ ಉದ್ದೇಶ. ಇಂತಹ ಕೆಲಸಗಳನ್ನ ಬುದ್ಧರು ಮಾಡಿದ್ರು. ಈಗಲೂ ಸಹ ನಿರಂತರವಾಗಿ ಇಂತಹ ಕೆಲಸಗಳು ನಡೆಯುತ್ತಿದೆ. ಸಮುದಾಯದ ಎಲ್ಲ ಬಂಧುಗಳು ಮೂಢನಂಬಿಕೆಯಿಂದ ಹೊರಬಂದು ಗೌತಮ ಬುದ್ಧರನ್ನ ಅಧ್ಯಯನ ಮಾಡಿ ಎಂದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಎಸ್ಸಿ ಎಸ್ಟಿ ಜಿಲ್ಲಾ ಘಟಕದ ಅಧ್ಯಕ್ಷ ದೇವಪ್ಪ ಮಲ್ಲಿಗೆವಾಳು, ನಳಂದ ಎಸ್ಸಿ ಎಸ್ಟಿ ಸಹಕಾರ ಸಂಘದ ಅಧ್ಯಕ್ಷ ಹರೀಂದ್ರ, ಎಸ್ಸಿ ಎಸ್ಟಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ವಾಸುದೇವ್, ನಳಂದ ಬುದ್ಧ ವಿಹಾರದ ಕಾರ್ಯದರ್ಶಿ ಮಂಜುನಾಥ್, ನಿವೃತ್ತ ಕೃಷಿ ಇಲಾಖೆ ಅಧಿಕಾರಿ ಜೌರಪ್ಪ, ಕಾಂಗ್ರೆಸ್ ಎಸ್ಸಿ ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷ ಅಜ್ಜೇನಹಳ್ಳಿ ಲೋಕೇಶ್, ನಿವೃತ್ತ ಶಿಕ್ಷಕ ನಿರ್ವಾಣಯ್ಯ, ಬೆಳಚಳವಳ್ಳಿ ಗ್ರಾಮದ ಲೋಕೇಶ್, ಸಿದ್ದೇಶ್, ರಂಗನಾಥ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪಟಿಪತ್ತಿ ಪಟಿವೇದ. ಪಟಿವೇದ ಅಂತಂದ್ರೆ ಅದೇನ್ ನೀವು ಕಾರ್ಯರೂಪಕ್ಕೆ ತಗೊಂಡ್ಬಂದಿರ್ತೀರಾ, ಅದನ್ನ ನೀವು ಸಾಕ್ಷಾತ್ಕಾರವಾಗಿ ನೋಡುವಂಥದ್ದು, ಜ್ಞಾನದ ಮಾರ್ಗದಲ್ಲಿ ಹೋಗಿ ಅದನ್ನ ನೀವು ತಿಳ್ಕೊಳ್ಳುವಂಥದ್ದು. ಅವಾಗ ನಿಮ್ಗೆ ಸತ್ಯವನ್ನು ಅರ್ಥವಾಗುತ್ತೆ. ಆ ಸತ್ಯದಿಂದ ನೀವು ಜೀವನನ ಮುಂದೆ ಮುಂದೆ ನಡೆಸ್ಬೋದು. ಹಾಗಾಗಿ ನೀವು ಭಗವಾನ್ ಬುದ್ಧರ ತ್ರಿಪಿಟಕವನ್ನು ಆದಷ್ಟು ಜಾಸ್ತಿ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದ್ರೆ ನಿಮ್ಗೆ ಜಾಸ್ತಿ ಜ್ಞಾನ ಮಾರ್ಗ ಸಿಗುತ್ತೆ. ಇಲ್ಲ ಅಂತಂದ್ರೆ ಇದೇ ಸಮಾಜದಲ್ಲಿ ನೀವು ಹೀಗೆ ದುಃಖದಲ್ಲಿ ಇರ್ತೀರ. ಈ ದುಃಖದಿಂದ ನೀವು ಮುಕ್ತಿ ಹೊಂದ್ಬೇಕಂತಂದ್ರೆ ತ್ರಿಪಿಟಕನ ನೀವು ಅಧ್ಯಯನ ಮಾಡಲೇಬೇಕು. ಇದು ಒಂದು ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಮಾತಾಡ್ತೀನಿ, ಇದಕ್ಕಿಂತ ಜಾಸ್ತಿ ಮಾತಾಡಲ್ಲ. ಎಲ್ಲರಿಗೂ ಮಂಗಳವಾಗ್ಲಿ.
ಮುಂದೆಯೂ ಸಾಕ್ತದೆ. ಈ ಭೂಮಿ ಇರೋವರೆಗೂ ಕೂಡ ಜ್ಞಾನರಥ ಸಾಕ್ತಾ ಇರ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ನಿಲ್ಲಬೇಕಾಗಿದೆ. ಬಹಳ ಮುಖ್ಯವಾಗಿ ಒಂದು ವಿಷಯವನ್ನು ನನಗೆ ಪ್ರಸ್ತಾಪ ಮಾಡಬೇಕು. ಮೊನ್ನೆ ತಾನೇ ಕೋರೆಗಾಂವ್ ವಿಜಯೋತ್ಸವ.
ನೀವು ಪಾಲನೆ ಮಾಡೋದ್ರಿಂದ ನಿಮ್ಗೆ ಎಲ್ಲವೂ ಒಳ್ಳೇದಾಗುತ್ತೆ, ನಿಮ್ಗೆ ಒಳ್ಳೇದಾದ್ಮೇಲೆ ಬೇರೆಯವ್ರಿಗೂ ಹೇಳಿ ಅಂತ ಒಟ್ಟಾರೆ ಮೂಲ ಧರ್ಮದ ತಿರುಳು. ಮತ್ತೆ ಈ ಪಂಚಶೀಲ, ಅಷ್ಟಾಂಗ ಮಾರ್ಗ, ತ್ರಿಶರಣಗಳು ನೀವು ಚಾಂಟಿಂಗ್ ಮಾಡೋದೆಲ್ಲ ಕೇಳಿದ್ರೆ ಅದನ್ನ ತುಂಬಾ ಹೊತ್ತು ಬೇಕಾಗುತ್ತೆ, ತುಂಬಾ ಸಮಯನೂ ಕಳಿಬೇಕಾಗುತ್ತೆ. ಅದನ್ನ ಕನ್ನಡದಲ್ಲಿ ತರ್ಜುಮೆ ಮಾಡುವಂತ ಒಂದು ಕೆಲಸನೂ ಆಗ್ಬೇಕಾಗುತ್ತೆ ನನ್ನ ಅಭಿಪ್ರಾಯದಲ್ಲಿ. ಇಲ್ಲಾಂದ್ರೆ ಲೆಂತಿ ನೀವು ಪಾಲಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು ಅದು ಅಂತಾರಾಷ್ಟ್ರೀಯ ಮಟ್ಟದ.